ಈ ದಿನ ನಾನು ಇರುವೆ ಮತ್ತು ಮಿಡತೆಯ ಕಥೆಯೊಂದಿಗೆ ಬಂದಿದ್ದೇನೆ. ಒಂದೂರಿನಲ್ಲಿ ಒಂದು ಇರುವೆ ಮತ್ತು ಒಂದು ಮಿಡತೆ ಸ್ನೇಹಿತರಾಗಿದ್ದರು. ಇರುವೆ ನಿಮ್ಮೆಲ್ಲರಿಗೂ ಗೊತ್ತು, ಆದರೆ ಮಿಡತೆ ಅಂದರೆ ಏನು ಗೊತ್ತಾ? ಹುಲ್ಲು ಮತ್ತು ಎಲೆಗಳ ಮೇಲೆ ಮರೆಮಾಚಿದಂತೆ ಇರುವ ಹಸಿರು ಬಣ್ಣದ ಕೀಟವನ್ನು ನೀವೆಲ್ಲ ನೋಡಿರಬೇಕಲ್ಲ, ಅದನ್ನೇ ಮಿಡತೆ ಎಂದು ಕರೆಯುವುದು. ಬೇಸಿಗೆಯಲ್ಲಿ ಇರುವೆಯು ಕಷ್ಟಪಟ್ಟು ಸ್ವಲ್ಪ ಸ್ವಲ್ಪವಾಗಿ ಆಹಾರವನ್ನು ಶೇಖರಿಸಿ ಇಡುತ್ತಿತ್ತು. ಇದನ್ನು ಕಂಡ ಮಿಡತೆಯು, ಇದು ತಮಾಷೆಯಾಗಿದೆಯಲ್ಲ, ಯಾಕೆ ಹೀಗೆ ಮಾಡುತ್ತಿದ್ದೀಯಾ ಎಂದು ಹಾಸ್ಯ ಮಾಡಿತು. ಆದರೆ ಇರುವೆಯು ಅದರ ಮಾತಿಗೆ ಗಮನ ಕೊಡದೆ ಆಹಾರ ಶೇಖರಣೆ ಮುಂದುವರೆಸಿತು. ಮಿಡತೆಯು ತನ್ನ ಸಮಯವನ್ನು ಹಾಡುತ್ತಾ ಕುಣಿಯುತ್ತಾ ಹಾಗೆಯೇ ಕಳೆಯಿತು. ಚಳಿಗಾಲ ತೀವ್ರವಾಗಿದ್ದರಿಂದ ಹೊರಗೆ ಹೋಗುವುದು ಅಸಾಧ್ಯವಾಯಿತು. ಮಿಡತೆಯು ಚಳಿ ಮತ್ತು ಹಸುವಿನಿಂದ ಒದ್ದಾಡಿದರೆ ಇರುವೆ ನೆಮ್ಮದಿಯಿಂದ ಶೇಖರಿಸಿಟ್ಟ ಆಹಾರವನ್ನು ಸವಿಯುತ್ತಾ ಬೆಚ್ಚಗೆ ಮನೆಯಲ್ಲೇ ಇತ್ತು. ಇದರಿಂದ ಏನು ತಿಳಿಯಬಹುದು ಹೇಳಿ? ಮುಂದಾಲೋಚನೆ ಬಹುಮುಖ್ಯ. ಜೀವನವು ಯಾವಾಗಲೂ ಸರಾಗವಾಗಿರುವುದಿಲ್ಲ. ಅವಶ್ಯಕತೆಗಳಿಗೆ ಪೂರ್ವಸಿದ್ಧತೆ ಇರಬೇಕು. ಇಂದಿನ ಕಥೆ ಹೇಗಿತ್ತು? ನನ್ನ ಕಥೆಗಳು ನಿಮಗೆ ಇಷ್ಟವಾದರೆ ಲೈಕ್ ಮತ್ತು ಶೇರ್ ಮಾಡಿ. ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಬೇಗ ಬರುವೆ.